ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಹಣವನ್ನು ನಾವು ಲಕ್ಷ್ಮೀ ಮಾತೆಯ ಪ್ರತೀಕವಾಗಿ ನೋಡ್ತೀವಿ. ಏಕೆಂದರೆ ಲಕ್ಷ್ಮೀ ಮಾತೆ ಐಶ್ವರ್ಯ ಪ್ರದಾಯಿನಿ ದೇವಿ. ನಿತ್ಯ ಜೀವನದಲ್ಲಿ ನಾವು ಮಾಡುವಂತಹ ಕೆಲಸಗಳಲ್ಲಿ ಕೆಲವೊಂದು ತಪ್ಪುಗಳು ನಮ್ಮಿಂದ ಘಟಿಸ್ತಾ ಇರ್ತವೆ. ಈ ತಪ್ಪುಗಳಿಂದ ಮನೆಯಲ್ಲಿ ಲಕ್ಷ್ಮೀ ಮಾತೆ ಸ್ಥಿರ ನೆಲೆಯನ್ನು ಮಾಡೋದಿಲ್ಲ. ಒಂದು ವೇಳೆ ಸ್ಥಿರವಾಗಿದ್ದರೂ ಹೊರಗೆ ಹೋಗಿ ಬಿಡ್ತಾಳೆ. ಕೆಲವೊಂದು ಘೋರ ತಪ್ಪುಗಳು ಮನುಷ್ಯನನ್ನು ದೇವಿಯ ಕೋಪಕ್ಕೆ ಒಳಗೆ ಮಾಡುತ್ತವೆ. ಒಂದು ವೇಳೆ ನಿಮ್ಮಿಂದ ಕೂಡ ಇಂತಹ ತಪ್ಪುಗಳು ನಡೀತಾ ಇದ್ದರೆ ಇದನ್ನು ಸುಧಾರಿಸಿಕೊಳ್ಳಿ. ಲಕ್ಷ್ಮೀ ಮಾತೆಯ ಆಗಮನದ ವೇಳೆ ಅಂದರೆ ಮುಸ್ಸಂಜೆಯ ಹೊತ್ತು. ಲಕ್ಷ್ಮೀ ಮಾತೆಯ ವಾಹನ ಗೂಬೆ. ನಮಗೆ ಗೂಬೆ ರಾತ್ರಿ ಹೊತ್ತಿನಲ್ಲೇ ಕಾಣಿಸಿಕೊಳ್ಳುತ್ತದೆ. ಲಕ್ಷ್ಮೀ ಮಾತೆ ಮುಸ್ಸಂಜೆಯ ಹೊತ್ತಿನಲ್ಲಿ ಮನೆಯಲ್ಲಿ ಪ್ರವೇಶವನ್ನು ಮಾಡ್ತಾಳೆ. ಇಂತಹ ಸಂದರ್ಭದಲ್ಲಿ ನಾವು ಈ ತಪ್ಪುಗಳನ್ನು ಮಾಡಬಾರ್ದು. ಹೊಸ್ತಿಲಿನ ಹೊರಗೆ ಮತ್ತು ಒಳಬದಿಗೆ ಹೊಲಸು ಇರಬಾರ್ದು. ಚಪ್ಪಲಿಗಳು ಬಾಗಿಲ ಮುಂದೆ ಅಸ್ತವ್ಯಸ್ತವಾಗಿ ಬಿದ್ದಿರಬಾರ್ದು. ಮುಸ್ಸಂಜೆಯ ಹೊತ್ತಿನಲ್ಲಿ ಮನೆಯಲ್ಲಿ ಕಸವನ್ನು ಗುಡಿಸಬಾರ್ದು. ಹೊಸ್ತಿಲನ್ನು ನಾವು ಲಕ್ಷ್ಮೀ ಮಾತೆಯ ಪ್ರತೀಕವಾಗಿ ನೋಡ್ತೀವಿ. ಹೊಸ್ತಿಲಿನ ಪೂಜೆ ಲಕ್ಷ್ಮೀ ಪ್ರಾಪ್ತಿಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ದೈವಿ ಶಕ್ತಿಯನ್ನು ಹೊಂದಿರುವಂತಹ ಹೊಸ್ತಿಲಿನ ಮೇಲೆ ಕಾಲಿಡೋದು, ಕುಳಿತುಕೊಳ್ಳೋದು, ಕಾಲನ್ನು ತಾಗಿಸೋದು ಇದನ್ನು ಮಾಡಬಾರ್ದು. ಮುಸ್ಸಂಜೆ ಹೊತ್ತಿನಲ್ಲಿ ಯಾರ ಬಗ್ಗೆ ನಿಂದೆ ಮಾಡ್ತಾ ಮನೆಯ ಬಾಗಿಲ ಹತ್ತಿರ ನಿಲ್ಲಬಾರ್ದು. ಮನೆಯಲ್ಲಿ ಕೂಡ ಕೆಟ್ಟ ಶಬ್ದಗಳ ಉಚ್ಚಾರ, ಜಗಳ, ವಿವಾದ, ನಿಂದೆ ಇದನ್ನೆಲ್ಲ ಮಾಡಕೂಡದು. ಬಟ್ಟೆಗಳನ್ನು ಹಾಸಿಗೆ, ಬೆಡ್ಶೀಟ್, ಟಾವೆಲ್ ಇವನ್ನೆಲ್ಲ ವ್ಯವಸ್ಥಿತವಾಗಿ ಇಟ್ಟಿರಬೇಕು. ನಮ್ಮ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀ ಮಾತೆ ಪ್ರವೇಶ ಮಾಡುವಂತಹ ಸಮಯದಲ್ಲಿ ನಾವು ಮನೆಯ ಹೊರಗೆ ಅಕ್ಕಪಕ್ಕ ತಿರುಗ್ತಾ ಹೋಗಿರಬಾರ್ದು. ನಮ್ಮ ದೇವಿಯ ಸ್ವಾಗತಕ್ಕೆ ನಾವು ಮನೆಯಲ್ಲೇ ಇರಬೇಕು. ಕಸಬರಿಕೆ ಹೊರಗಿನಿಂದ ಬಂದ ವ್ಯಕ್ತಿಗೆ ಕಾಣಿಸೋ ಹಾಗೆ ಇಟ್ಟಿರಬಾರ್ದು. ಏಕೆಂದರೆ ಕಸಬರಿಕೆ ಕೂಡ ಲಕ್ಷ್ಮೀ ಮಾತೆಯ ಸ್ವರೂಪ. ಇದಕ್ಕಾಗಿ ಬೇರೆಯವರ ದೃಷ್ಟಿ ಅದರ ಮೇಲೆ ಬೀಳದ ಹಾಗೆ ಇಡಬೇಕು. ಮನೆಯಲ್ಲಿ ನಾವು ಹಣ, ಬಂಗಾರವನ್ನು ಸ್ಟೋರ್ ಮಾಡಿ ಇಟ್ಟಿರುವಂತಹ ಲಾಕರ್ ಕೂಡ ಹೊರಗಿನಿಂದ ಬಂದ ವ್ಯಕ್ತಿಗೆ ಕಾಣಿಸಬಾರ್ದು. ಯಾರ ದೃಷ್ಟಿ, ಭಾವನೆ, ಅವರ ಹೇಗಿರುತ್ತೋ ಹೇಳೋಕ್ಕಾಗೋದಿಲ್ಲ. ಅದಕ್ಕಾಗಿ ನಮ್ಮ ಲಕ್ಷ್ಮಿಯ ಸ್ಥಿರತೆ ನಮ್ಮ ಕೈಯಲ್ಲೇ ಇದೆ. ಅದಕ್ಕಾಗಿ ಲಕ್ಷ್ಮೀ ಮಾತೆಯನ್ನು ನಾವು ಆದಷ್ಟು ಗುಪ್ತವಾಗಿ ಇಟ್ಟಿರಬೇಕು. ಮುಸ್ಸಂಜೆಯ ನಂತರ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವನ್ನೆಲ್ಲ ಯಾರಿಗೂ ಕೊಡಬಾರದು. ಶ್ವೇತವರ್ಣದಲ್ಲಿ ಲಕ್ಷ್ಮೀ ಮಾತೆ ನೆಲೆಯನ್ನು ಮಾಡಿರ್ತಾಳೆ. ಹಾಲಿನ ಉತ್ಪನ್ನಗಳು ಸಂಪತ್ತನ್ನು ತೋರಿಸ್ತಾ ಇರ್ತವೆ. ಅದಕ್ಕಾಗಿ ನಮ್ಮ ಸಂಪತ್ತು ನಮ್ಮ ಹತ್ತಿರ ಸ್ಥಿರವಾಗಿ ಇರಬೇಕಾದ್ರೆ ಈ ತಪ್ಪುಗಳು ನಮ್ಮಿಂದ ಆಗಕೂಡದು. ಧಾನ್ಯವನ್ನು ಸ್ವಚ್ಛ ಮಾಡುವಂತಹ ಕೇರುಮನಿ, ಇದಕ್ಕೆ ಸುಪಲಿ ಕೂಡ ಅಂತಾರೆ. ಇಂತಹ ಸುಪಲಿಯನ್ನು ಮುಸ್ಸಂಜೆ ಹೊತ್ತಿನಲ್ಲಿ ಮನೆಯ ಹೊರಗೆ ಯಾರಿಗೂ ಕೊಡಬಾರದು. ದೇವರ ಮನೆಯಲ್ಲಿ ಇಟ್ಟಂತಹ ಶ್ರೀ ಲಕ್ಷ್ಮೀ ಮಾತೆಯ ಮೂರ್ತಿ ಅಥವಾ ಫೋಟೋ ಬೇರೆಯವರ ಕಣ್ಣಿಗೆ ಬೀಳಬಾರದು. ಇವುಗಳನ್ನು ಮೂರ್ತಿ ಇರಲಿ ಅಥವಾ ಫೋಟೋ ಇರಲಿ ಹೂವಿನಿಂದ ಮುಚ್ಚಿರಬೇಕು. ಲಕ್ಷ್ಮೀ ಮಾತೆಯ ಪಾದ ಇನ್ನೊಬ್ಬರಿಗೆ ಕಾಣಿಸಬಾರದು.
ಲಕ್ಷ್ಮೀ ಮಾತೆಯ ಮೂರ್ತಿಯ ಜೊತೆ ದೇವರ ಮನೆಯಲ್ಲಿ ಶ್ರೀ ವಿಷ್ಣು ಅಥವಾ ಬಾಲಕೃಷ್ಣ ಅಥವಾ ತಿರುಪತಿ ಬಾಲಾಜಿಯ ಮೂರ್ತಿ ಅಥವಾ ಫೋಟೋವನ್ನು ಇಟ್ಟಿರಲೇಬೇಕು. ದೇವಿಗೆ ತನಗಿಂತ ಮೊದಲು ವಿಷ್ಣು ದೇವರ ಪೂಜೆ ಆರಾಧನೆ ಇಷ್ಟ. ಮುಸ್ಸಂಜೆಯ ಹೊತ್ತಿನಲ್ಲಿ ಪಾತ್ರೆ ತೊಳೆಯೋದು, ಬಟ್ಟೆಯನ್ನು ಒಗೆಯೋದು, ಮಲಗಿರೋದು, ಊಟ ಮಾಡೋದು ಇದನ್ನೆಲ್ಲ ಮಾಡಿಕೂಡದು. ಲಕ್ಷ್ಮೀ ಮಾತೆಯ ಯಾವುದೇ ಸಾಧನೆ ಪೂಜೆಯನ್ನು ಮುಸ್ಸಂಜೆಯ ನಂತರ ಮಾಡಿದರೆ ಬೇಗ ಫಲಿಸುತ್ತದೆ. ಈ ರೀತಿ ನಿತ್ಯ ಜೀವನದಲ್ಲಿ ಕೆಲವೊಂದು ನಿಯಮಗಳನ್ನು ನಾವು ಮೈಗೂಡಿಸಿಕೊಂಡ್ರೆ ನಮ್ಮ ಮನೆಯಲ್ಲಿ ಶ್ರೀ ಲಕ್ಷ್ಮೀ ಮಾತೆಯ ನೆಲೆ ಸ್ಥಿರವಾಗಿರುತ್ತದೆ. ಶುಭವಾಗಲಿ. Bye, take care.